ಮೋದಿ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವ್ರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೋಸ್ಕರ. ಅವ್ರ ಮೇಲೆ ಏನಾದ್ರು ಕ್ರಮ ತಕಂದ್ರ? ನರೇಂದ್ರ ಮೋದಿಯವರು ಕ್ರಮ ತಕಂದ್ರ? ಏನ್ ನರೇಂದ್ರ ಮೋದಿಯವರು ಪಾರ್ಲಿಮೆಂಟ್ಗೆ ಮೊದಲನೇ ಸಾರಿ ಪ್ರಧಾನಮಂತ್ರಿಯಾಗಿ ಪಾರ್ಲಿಮೆಂಟ್ಗೆ ಹೋಗುವಾಗ ಏನ್ ನಮಸ್ಕಾರ ಮಾಡಿ ಸ್ಟೆಪ್ಗೆ ಹೋದ. ಮಾಡೋದೊಂದು, ಆ, ಹೇಳೋದೊಂದು. ಯಾವುದೇ ಸರ್ಕಾರ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಾಗ ಸಂವಿಧಾನದ ರೀತಿ ನಡ್ಕೋಬೇಕು. ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಬೆಳೀತಾ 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 ಅಲ್ಪ ಮಾನವರಾಗ್ಬಿಡ್ತಾರೆ. ಇವನಾರವ, ಇವ ನಮ್ಮವ ನಮ್ಮವ ಅಂತ ಅನ್ನೋದು, ವಚನ ಹೇಳೋದು. ಆ ವಚನ ಹೇಳ್ಬಿಟ್ಟು ನೀ ಯಾವ ಜಾತಿಯವನ ಅಂತ ಕೇಳೋದು. ಎಲ್ಲರಿಗೂ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಸಬಲತೆ ಬಂದಾಗ ಮಾತ್ರ ಸಾಧ್ಯ ಆಗ್ತದೆ. ಅದಕ್ಕೆ ಈ ಸಮಾನತೆ ಬಿಟ್ಟು ಆರ್ಥಿಕ ಸ್ವಾತಂತ್ರ್ಯ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆರ್ಥಿಕ ಸ್ವಾತಂತ್ರ್ಯ ಬಿಟ್ಟು ಸಾಮಾಜಿಕ ಸ್ವಾತಂತ್ರ್ಯ ಇರಲಿಕ್ಕೆ ಸಾಧ್ಯ ಇಲ್ಲ. ಈ ಒಂದಕ್ಕೊಂದಕ್ಕೆ ಇಂಟರ್ಲಿಂಕ್ಡ್ ಇವೆ. ನಾವು ಸಮಾನತೆ ಇರ್ತಕ್ಕಂಥ ಒಂದು ಸಮಾಜ ನಿರ್ಮಾಣ ಮಾಡಬೇಕಾದ್ರೆ ಆರ್ಥಿಕ ಸ್ವಾತಂತ್ರ್ಯನೂ ಇರಬೇಕು, ಸಾಮಾಜಿಕ ಸ್ವಾತಂತ್ರ್ಯನೂ ಇರಬೇಕು, ರಾಜಕೀಯ ಸ್ವಾತಂತ್ರ್ಯ. ಅದಕ್ಕೆ ನಾವು ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರ್ತಕ್ಕಂಥ, ನಮ್ಮ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆಯಲ್ಲ, ಇದನ್ನ ಚಾಚೂ ತಪ್ಪದೆ ನಮ್ಮ ಸರ್ಕಾರ ಜಾರಿ ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗ ಬಿ ಜೆ ಪಿಯವರು ಅಧಿಕಾರಕ್ಕೆ ಬಂದರು, ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದರು. ಅದನ್ನ ಅವರು ಅಧಿಕಾರದಲ್ಲಿರುವಾಗ್ಲೇ ವಿರೋಧ ಮಾಡಿದವರು ಯಾರು? ಹ್ಮ್ ಯಾರು? ಅನಂತ್ ಕುಮಾರ್ ಹೆಗ್ಡೆ ಮಂತ್ರಿಯಾಗಿದ್ದವರು. ಯಾರು ಯಾರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವರು? ಮೋದಿ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡ್ಲಿಕ್ಕೋಸ್ಕರ. ಅವ್ರ ಮೇಲೆ ಏನಾದ್ರು ಕ್ರಮ ತಕಂದ್ರ? ನರೇಂದ್ರ ಮೋದಿಯವರು ಕ್ರಮ ತಕಂದ್ರ? ಏನ್ ನರೇಂದ್ರ ಮೋದಿಯವರು ಪಾರ್ಲಿಮೆಂಟ್ಗೆ ಮೊದಲನೇ ಸಾರಿ ಪ್ರಧಾನಮಂತ್ರಿಯಾಗಿ ಪಾರ್ಲಿಮೆಂಟ್ಗೆ ಹೋಗುವಾಗ ಏನ್ ನಮಸ್ಕಾರ ಮಾಡಿ ಸ್ಟೆಪ್ಗೆ ಹೋದ, ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಓದುತ್ತು ಅಲ್ವಾ? ಮಾಡೋದೊಂದು, ಆ, ಹೇಳೋದೊಂದು. ಇದಕ್ಕೆ ಇದನ್ನ ಈ ಸೂಕ್ಷ್ಮಗಳನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ ಅಲ್ವಾ?
ಇವನು ಮಂತ್ರಿ ಆಗಿದ್ದಂಥವನು ಅನಂತಕುಮಾರ್ ಹೆಗ್ಡೆ, ಅನಂತಕುಮಾರ್ ಹೆಗ್ಡೆ ಅವ್ರನ್ನ ಮಂತ್ರಿಮಂಡಲದಿಂದ ಡ್ರಾಪ್ ಮಾಡ್ಬೇಕಾಗಿತ್ತಲ್ಲ. ಆ ಅಂದ್ರೆ ಅವರು ಗೊತ್ತಿದ್ದೇ ಮಾಡಿದ್ರು ಅಂತ ಆಯ್ತಲ್ಲ. ಅನಂತಕುಮಾರ್ ಹೆಗ್ಡೆ ಅವ್ರ ಪಕ್ಷಕ್ಕೆ, ಅವ್ರ ಸರ್ಕಾರಕ್ಕೆ ಗೊತ್ತಿದ್ದೇ ಮಾಡಿದ್ರು ಅಂತ ಆಯ್ತಲ್ಲ. ಗೊತ್ತಿಲ್ದೇನೆ, ಅವ್ರ ಒಪ್ಪಿಗೆ ಇಲ್ದೇನೆ ಮಾಡ್ಲಿಕ್ಕೆ ಸಾಧ್ಯನಾ? ಈ ತರ ಹೇಳಿಕೆ ಕೊಡ್ಲಿಕ್ಕೆ ಸಾಧ್ಯನಾ? ಇದನ್ನು ನಾವು ತಿಳ್ಕೋಬೇಕಾಗ್ತದೆ. ಅದಕ್ಕೆ ಸಂವಿಧಾನ ಯಾಕೆ ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ, Rahul Gandhi ಯಾಕೆ ಸಂವಿಧಾನದ ಸಣ್ಣ ಪುಸ್ತಕ ಇಟ್ಕೊಂಡು ಎಲ್ಲ ಕಡೆ ಭಾಷಣ ಮಾಡ್ತಾರೆ ಯಾಕೆ ಅಂತಂದ್ರೆ, ಈ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು. ಪ್ರಜಾಪ್ರಭುತ್ವ ಉಳಿದ್ರೆ, ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಈ ಹಕ್ಕುಗಳಿದಾವಲ್ಲ, ವಿಶೇಷ ಹಕ್ಕುಗಳು, ಅವನೇ ಮೂಲಭೂತ ಹಕ್ಕುಗಳಾಗಿದ್ದಾವೆ. ವಿಶೇಷ ಹಕ್ಕುಗಳಿದಾವಲ್ಲ, ವ್ಯಕ್ತಿಗಳ ಹಕ್ಕುಗಳಿದಾವಲ್ಲ, ಅವೇ ಮೂಲಭೂತ ಹಕ್ಕುಗಳಾಗಿರ್ತಕ್ಕಂಥದ್ದು. ಉಳಿದ ಹಕ್ಕುಗಳು ಸಂವಿಧಾನದ ಹಕ್ಕುಗಳು. ಆಮೇಲೆ ಯಾವ ರೀತಿ ಇವನ್ನೆಲ್ಲ ಜಾರಿ ಮಾಡಬೇಕು ಅಂತಕ್ಕಂಥದ್ದೇ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆರ್ಟಿಕಲ್ ನಾವು ಸಂವಿಧಾನದ ನಾಲ್ಕನೇ ಅಧ್ಯಾಯದಲ್ಲಿ ಓದ್ತೀವಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಮಟ್ಟಿಗೆ ಜೋಡಿಸಿದ್ದಾರೆ ಅಂತಂದ್ರೆ, ಹಕ್ಕುಗಳು, ಮೂಲಭೂತ ಹಕ್ಕುಗಳು, ಹಕ್ಕುಗಳು, ಆಮೇಲೆ ರಾಜ್ಯ ನಿರ್ದೇಶನಗಳು, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್, ಇವನ್ನ ಬಹಳ ಮುಖ್ಯವಾಗಿ ಹೇಳಿದ್ದಾರೆ. ಆಮೇಲೆ ರಾಜ್ಯ, ಕೇಂದ್ರ ಇವೆಲ್ಲ ಯಾವ ಥರ ಇರಬೇಕು, ಹೇಗೆ ಅಧಿಕಾರದ ಹಂಚಿಕೆ ಆಗಬೇಕು, ಹಣಕಾಸಿನ ಹಂಚಿಕೆ ಆಗಬೇಕು, ಇವೆಲ್ಲ ಬರ್ತವೆ. ಅದೆಲ್ಲ ಬೇರೆ ವಿಚಾರಗಳು. ಆದರೆ ಈ ಸಂವಿಧಾನದ ಪೀಠಿಕೆನಲ್ಲಿರ್ತಕ್ಕಂಥ ಆಶಯಗಳಿದ್ದಾವಲ್ಲ, ಧ್ಯೇಯೋದ್ದೇಶಗಳಿದ್ದಾವಲ್ಲ, ಅವು ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಈಗ ನಮ್ಮ ಪಕ್ಷ, ನಾವು ಎಷ್ಟು ವರ್ಷ ಅಧಿಕಾರದಲ್ಲಿದ್ದೀವಿ, ಅಧಿಕಾರದಲ್ಲಿ ಇರಲಿಲ್ಲ ಅನ್ನೋದಕ್ಕಿಂತ ನಾವು ಸಂವಿಧಾನದ ಪರವಾಗಿದ್ದೀವಾ ಇಲ್ಲವಾ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಸರ್ಕಾರ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಾಗ ಸಂವಿಧಾನದ ರೀತಿ ನಡ್ಕೋಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು, ನಾವು ಜನವರಿ ಸಾವಿರದ ಒಂಬೈನೂರ ಐವತ್ತು ಇಪ್ಪತ್ತಾರನೇ ತಾರೀಕು ವೈ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ.
ವೈರುಧ್ಯತೆ ಇರ್ತಕ್ಕಂಥ. ನಾನು ಮುಖ್ಯಮಂತ್ರಿ ಎರಡ್ ಸಾವಿರದ ಹದಿಮೂರರಲ್ಲಿ ಆದೆ. ಹದಿಮೂರರಿಂದ ಹದಿನೆಂಟರವರೆಗೆ ಅದೇ ಇದ್ದೆ ಮೊದಲನೇ ಅವಧಿನಲ್ಲಿ. ಆಗ ಅನೇಕ ಭಾಗ್ಯಗಳನ್ನು ನಾವು ಘೋಷಣೆ ಮಾಡೋದು, ಮಾಡ್ತಕ್ಕಂಥ ಕೆಲಸವನ್ನು, ಅವನ್ನೆಲ್ಲ ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದೆ. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಮೈತ್ರಿ, ಮನಸ್ವಿನಿ, ಇಂದಿರಾ ಕ್ಯಾಂಟೀನ್, ಇವೆಲ್ಲ ಯಾಕೆ ಮಾಡೋದು ಅಂತಂದರೆ, ಶೂ ಭಾಗ್ಯ, ಶಾದಿ ಭಾಗ್ಯ, ಇವೆಲ್ಲ ಯಾಕೆ ಮಾಡೋದು ಅಂತಂದರೆ ಸಮಾನತೆ ಬರಬೇಕು. ಸಮಾನತೆ ಬರದೇ ಹೋದರೆ ಸ್ವಾತಂತ್ರ್ಯ ಸಿಗ್ದದಕ್ಕೆ ಅರ್ಥ ಇರಲ್ಲ. ಅದು ಅರ್ಥ ಬರಬೇಕಾದ್ರೆ ಸಮಾನತೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಈಗ ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ? ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ? ಎಲ್ರಿಗೂ ಆರ್ಥಿಕ ಸಾಮಾಜಿಕ ಸಮಾನತೆ ಬಂದಿಲ್ಲ, ಹಾಗಾಗಿ ಜಾತಿ ವ್ಯವಸ್ಥೆ ಹೋಗಿಲ್ಲ. ಬಸವಾದಿ ಶರಣರು ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆನೆ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ ಹೋಗಿದೆಯಾ ಜಾತಿ ವ್ಯವಸ್ಥೆ? ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಶಿಕ್ಷಣ. ಆ ಶಿಕ್ಷಣದಲ್ಲಿ ಈಗ ಬಹಳ ಜನ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಮಾಡೋದು. ಯಾಕೆ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋದು ಅಂತಂದ್ರೆ, ಸುಮಾರು ಎಂಟುನೂರ ಎಂಟುನೂರ ಇಪ್ಪತ್ತ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ಗಳಿದ್ದಾವೆ ಈಗ. ಪ್ರತಿ ಹೋಬಳಿಗೊಂದು ಇರಬೇಕು ಅಂತ ನಮ್ಮ ಉದ್ದೇಶ. ನಾನು ತೊಂಬತ್ನಾಲ್ಕರಲ್ಲಿ ಹಣಕಾಸಿನ ಮಂತ್ರಿ ಆದಾಗ ಆಗ ಪ್ರಾರಂಭ ಮಾಡಿದ್ದು ರೆಸಿಡೆನ್ಷಿಯಲ್ ಸ್ಕೂಲ್ಗಳ ಉದ್ದೇಶ ಏನಪ್ಪ ಅಂತಂದ್ರೆ, ದಲಿತರ ಮಕ್ಕಳಿಗೆ, ಶೂದ್ರರ ಮಕ್ಕಳಿಗೆ, ಹಿಂದುಳಿದವ್ರ ಮಕ್ಕಳಿಗೆ, ಅಲ್ಪಸಂಖ್ಯಾತರ ಮಕ್ಕಳಿಗೆ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಬಡವರ ಮಕ್ಕಳಿಗೆ, ಅವ್ರಿಗೆ ಕೂಡ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಅನ್ನೋ ಕಾರಣಕ್ಕೋಸ್ಕರ. ಗುಣಮಟ್ಟದ ಶಿಕ್ಷಣ ಸಿಕ್ಕದೆ ಹೋದ್ರೆ ವೈಚಾರಿಕತೆ ಹೆಂಗ್ ಬೆಳೀತದೆ? ಜಾತಿ ವ್ಯವಸ್ಥೆ ಅದು ಒಂದು ರೋಗ, ಈ ಸಮಾಜಕ್ಕೆ ಕಳಂಕ ಅಂತಕ್ಕಂಥ ಭಾವನೆ ಯಾವಾಗ ಬರ್ತದೆ?
ಜಾತಿ ವ್ಯವಸ್ಥೆ ಈ ಸಮಾಜಕ್ಕೆ ಅಂಟದಂಥ ರೋಗ ಅಲ್ಲ. ಜಾತಿ ವ್ಯವಸ್ಥೆಯಿಂದಲೇ ಅಸಮಾನತೆ ನಿರ್ಮಾಣ ಆಗಿರೋದು. ಯಾಕಂತಂದ್ರೆ ಒಬ್ಬ ವ್ಯಕ್ತಿಯ ಯೋಗ್ಯತೆಯನ್ನು ಅಳೀತಕ್ಕಂಥದ್ದು ಅವನ ಜಾತಿಯಿಂದ ಅಳೀತಾ ಇದ್ರು. ಅವನು ಯಾವ ಜಾತಿಗೆ ಸೇರಿದ್ದ ಅಂತ ಹೇಳಿ ಅವನು ವ್ಯಕ್ತಿ ಯೋಗ್ಯತೆ ಅಳೀತಾ ಇದ್ರು. ಅದು ಹೋಗ್ಬೇಕಲ್ಲ. ಮತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರದೆ ಹೋದರೆ ಜಾತಿ ಯಾವತ್ತಿಗೂ ಹೋಗಲ್ಲ. ಈಗ ಎಂಟುನೂರ ಐವತ್ತು ವರ್ಷ ಆಯ್ತು, ಹೋಗಿದ್ಯಾ? ಇನ್ನು ಬುದ್ಧನ ಕಾಲಕ್ಕೆ ಹೋದ್ರೆ ಅವತ್ತಿನಿಂದ ಇವತ್ತಿನವರೆಗೆ ಹೋಗೇ ಇಲ್ಲ. ಎರಡೂವರೆ ಸಾವಿರ ವರ್ಷಗಳು ಹೋಗಿದ್ಯಾ? ಆ? ಅದಕ್ಕೆ ಮಕ್ಕಳಲ್ಲಿ ಯಾವುದೇ ಕಾರಣಕ್ಕೆ ಜಾತಿಯ ಸೋಂಕು ತಗಲಿದ ರೀತಿಯಲ್ಲಿ ನೋಡ್ಕೋಬೇಕು. ಅವರಿಗೆ ವೈಚಾರಿಕತೆ ಮತ್ತೆ ವೈಜ್ಞಾನಿಕತೆ ಬೆಳವಣಿಗೆ ಆಗಬೇಕು. ವ್ಯಕ್ತಿ ವಿಕಾಸ ಆಗೋದು ಅಂದ್ರೇನು? ಈಗ ಸುಪ್ತವಾದಂಥ ಪ್ರತಿಭೆ ಎಲ್ಲರ ಹತ್ರನೂ ಸಮಾನವಾದಂಥ ಪ್ರತಿಭೆಗಳಿರ್ತದೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರ್ಬೋದು, ಪ್ರತಿಭೆ ಎಲ್ಲರಲ್ಲೂ ಇರ್ತದೆ. ಆ ಪ್ರತಿಭೆಯನ್ನು ವಿಕಸನಗೊಳಿಸ್ತಕ್ಕಂಥದ್ದೇ ವಿಕಸನಗೊಳಿಸ್ತಕ್ಕಂಥದ್ದೇ ಶಿಕ್ಷಣ. ಅಂತ ಶಿಕ್ಷಣ ಸಿಗ್ಬೇಕಲ್ಲ ಎಲ್ರಿಗೂ. ಆ ಶಿಕ್ಷಣ ಸಿಕ್ಕದೆ ಹೋದರೆ ಹೇಗೆ ನಾವೆಲ್ಲ ಮಾನವೀಯತೆಯಿಂದ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ? ಅದಕ್ಕೆ ಕುವೆಂಪು ಅವರು ಒಂದು ಮಾತು ಹೇಳಿದ್ರು, ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ಎಲ್ಲ ಮಕ್ಕಳು ಹುಟ್ಟುವಾಗ ವಿಶ್ವಮಾನವರಾಗಿ ಹುಟ್ಟುತ್ತವೆ. ನಮ್ಮ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಬೆಳೀತಾ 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 ಅಲ್ಪ ಮಾನವರಾಗ್ಬಿಡ್ತಾರೆ ಅಲ್ವಾ? ಹ? ನಾವೆಲ್ಲ ಬಹುತೇಕವಾಗಿ ಅಲ್ಪ ಮಾನವರೇ. ಇನ್ನು ನಾವು ಜಾತಿ ವ್ಯವಸ್ಥೆಯಿಂದ ಹೊರಗಡೆ ಬಂದೇ ಇಲ್ಲ. ಇವನಾರವ, ಇವ ನಮ್ಮವ ನಮ್ಮವ ಅಂತ ಅನ್ನೋದು ಭಾ ವಚನ ಹೇಳೋದು. ಆ ವಚನ ಹೇಳ್ಬಿಟ್ಟು ನೀ ಯಾವ ಜಾತಿಯವನ ಅಂತ ಕೇಳೋದು, ವಚನ ಹೇಳೋದು, ಬಸವಾದಿ ಶರಣರ ವಚನ, ಬಸವಣ್ಣವರು ಹೇಳದಂಥ ವಚನ ಅಂತ ಹೇಳೋದು. ಆಮೇಲೆ ನೀ ಯಾವ ಜಾತಿಯವನು, ಯಾವ ಧರ್ಮಕ್ಕೆ ಸೇರಿದವನು, ನೀ ಯಾವ ಭಾಷೆ ಮಾತಾಡ್ತೀಯ, ನಿನ್ನ ಸಂಸ್ಕೃತಿ ಏನು, ಇದನ್ನು ಕೇಳೋದಿದೆಯಲ್ಲ, ಹೆಂಗೆ ಜಾತಿ ವ್ಯವಸ್ಥೆ ಹೋಗ್ತದೆ? ಮತ್ತೆ ನಿಮಗೆ ಆರ್ಥಿಕವಾಗಿ ಸಬಲತೆ ಬಂದರೆ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಈ ವ್ಯವಸ್ಥೆ ಅನುಭವಿಸಿದ್ದಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿದೆ. ಎಷ್ಟು ನೋವನ್ನು ಅನುಭವಿಸಿದ್ರು ಅವರು ಜೀವನದಲ್ಲಿ. ಅಷ್ಟೊಂದು ದೊಡ್ಡ ಮೇಧಾವಿ ಆದರೂ ಕೂಡ, ಅಷ್ಟೊಂದು ವಿದ್ಯಾವಂತರಾದರೂ ಕೂಡ, ಜ್ಞಾನಿಯಾದರೂ ಕೂಡ ಈ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವನ್ನು ಅನುಭವಿಸಿದ್ರು, ಅವಮಾನಕ್ಕೆ ಒಳಗಾದರು. ನಾವ್ಯಾರು ಹಂಗಾಗಬಾರ್ದು ಅನ್ನೋದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಉದ್ದೇಶ. ನಾವೆಲ್ಲ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು, ಸಮಾನತೆಯಿಂದ ಕೂಡಿರ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆಗ ಮಾತ್ರ ನಾವು ಮಾನವರಾಗಲಿಕ್ಕೆ ಸಾಧ್ಯ ಆಗ್ತದೆ, ಜಾತಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹಳ ನೋವಿನ ಸಂಗತಿ ಏನಪ್ಪ ಅಂತಂದ್ರೆ, ವಿದ್ಯಾವಂತರು ಕೂಡ ವೈಚಾರಿಕತೆಯನ್ನು ಬೆಳೆಸ್ಕೊಂಡಿಲ್ಲ, ವೈಜ್ಞಾನಿಕತೆಯನ್ನು ಬೆಳೆಸ್ಕೊಂಡಿಲ್ಲ, ಕಂದಾಚಾರ ಮೌಢ್ಯಗಳನ್ನು ಬೆಳೆಸ್ಕೊಂಡಿಲ್ಲ, ಅದನ್ನ ತೊಲಗಿಸಿಲ್ಲ, ಬಿಟ್ಟಿಲ್ಲ. ಇನ್ನ ನೀ ಯಾಕಪ್ಪ ಹಿಂಗೆ ಹುಟ್ಟಿ ಇದೀಯ? ನಾನು ಹಿಂದಿನ ಜನ್ಮದಲ್ಲಿ ಹಿಂಗೆ ಹುಟ್ಟುಬಿಟ್ಟಿದ್ದೆ, ಅದಕ್ಕೆ ಹಿಂಗೆ ಆಗ್ಬಿಟ್ಟಿದ್ದೀನಿ, ಈಗ ಹಿಂಗಿಲ್ಲ, ಬಟ್ಟೆ ಬಟ್ಟೆ ಇಲ್ಲ, ಹೊಟ್ಟೆಗೆ ಊಟ ಇಲ್ಲ, ವಿದ್ಯೆ ಇಲ್ಲ, ಹಿಂಗೆ ಆಗ್ಬಿಟ್ಟಿದ್ದೀನಿ ಅನ್ನೋದು ಹಿಂದಿನ ಜನ್ಮ. ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದೆ ನಾ, ಅದಕ್ಕೆ ಈ ಜನ್ಮದಲ್ಲಿ ಹಿಂಗಾಗ್ಬಿಟ್ಟಿದ್ದೀನಿ. ಇನ್ನೊಂದು ಏನು ಹೇಳಪ್ಪ ಅನ್ನೋದು ಹಣೆ ಬರಹ. ಭಾಳ ಜನ ವಿದ್ಯಾವಂತರು ಎಲ್ಲ ಹೇಳ್ತಾರೆ ಹಣೆ ಬರಹ. I can't understand. ಡಾಕ್ಟರ್ಗಳು ಹೇಳ್ತಾರೆ, ತಿಮ್ಮಯ್ಯನವರೇ ನೀವು ಹೇಳ್ತೀರ ಏನೋ ಗೊತ್ತಿಲ್ಲ ನನಗೆ, ಡಾಕ್ಟರ್ಗಳೆಲ್ಲ ಹೇಳ್ತಾರೆ ಹಣೆ ಬರಹ. ಅದಕ್ಕೆ ನಾವು ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ, ವೈಜ್ಞಾನಿಕತೆಯಿಂದ ಕೂಡಿರ್ತಕ್ಕಂಥ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೋಸ್ಕರನೇ ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಪ್ರಾರಂಭ ಆದವು, ಎಲ್ರಿಗೂ ಗುಣಮಟ್ಟದ ಶಿಕ್ಷಣ ಸಿಕ್ಕಲಿ ಅಂತೇಳಿ. ಉದ್ದೇಶ ಏನು ಗೊತ್ತಾ? ಡಿ ಎಸ್ ಎಸ್ನವ್ರು ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು ಅಂದರೆ, ನಮಗೆ ಸಾರಾಯಿ ಅಂಗಡಿಗಳು ಬೇಡ, ರೆಸಿಡೆನ್ಷಿಯಲ್ ಸ್ಕೂಲ್ಗಳು ಬೇಕು, ಹೋಬಳಿಗೊಂದು ರೆಸಿಡೆನ್ಷಿಯಲ್ ಸ್ಕೂಲ್ ಬೇಕು.
ಅಲ್ಲಿ ಡೆಲ್ಲಿಗೆ ಒಂದು ಕೊಡ್ತಾರೆ ಪರ್ಮಿಷನ್ ದೂರ ರೊಕ್ಕ ಕೊಡ್ತಾರೆ.
ಅದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಹೇಳಿದ್ರು.
ಡೆಲ್ಲಿಗೆ ಒಂದು ಪರ್ಮಿಷನ್ ಕೊಡ್ತಾರೆ ಗುರು ಗೌರ್ಮೆಂಟ್ ಅವರು.
ನಾವು ಈ ದಿನವನ್ನು ಆಚರಣೆ ಮಾಡ್ಕೊಳ್ಳುವಾಗ, ಇಂಥ ಸಂವಿಧಾನದ ದಿನವನ್ನು ಆಚರಣೆ ಮಾಡುವಾಗ ಆತ್ಮಾವಲೋಕನನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ನಾವು ಈ ಎಪ್ಪತ್ತೈದು ವರ್ಷಗಳಲ್ಲಿ ಎಷ್ಟು ದೂರ ನಡೆದಿದ್ದೀವಿ, ನಮ್ಮ ಸಂವಿಧಾನದ ರೀತಿಯ ನಡ್ಕೊಂಡಿದ್ದೀವ, ಸಂವಿಧಾನದ ರೀತಿಯ ನಾವು ಬೆಳವಣಿಗೆ ಆಗಿದ್ದೀವ ಇಲ್ಲ ಅಂತದನ್ನು ನೋಡ್ ಆಚರಣೆ ಮಾಡ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಇದು ಭಾಳ ಮುಖ್ಯ.
ಮೇಡಮ್ ಇಲ್ಲಿ ವರ್ಕಂಬೇಡಿ ಮೇಡಮ್.
ಅದೇ ನಾವು ಸಂವಿಧಾನಕ್ಕೆ ಸಲ್ಲಿಸ್ತಕ್ಕಂಥ ಗೌರವ.